ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಪ್ರಜ್ವಲ್ ರೇವಣ್ಣ ವಿಡಿಯೋ ಬಿಡುಗಡೆ ಮಾಡಿರುವಂತಹ ವಿಚಾರಕ್ಕೆ ಈಗ ಚಿಕ್ಕಬಳ್ಳಾಪುರದಲ್ಲಿ ಮಾಜಿ ಸಿಎಂ HD Kumaraswamy ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಕೂಡಲೇ ವಿದೇಶದಿಂದ ಮರಳಿ SIT ವಿಚಾರಣೆಗೆ ಹಾಜರಾಗುವಂತೆ HD ದೇವೇಗೌಡರು ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ರು. ನಾನು ಕೂಡ ಮನವಿಯನ್ನ ಮಾಡಿದ್ದೆ, ಕಾರ್ಯಕರ್ತರ ಮೇಲೆ ಗೌರವ ಇದ್ರೆ ತಕ್ಷಣ ವಾಪಸ್ ಬರುವಂತೆ. ಈಗ ವಿಡಿಯೋವನ್ನ ಕೂಡ ಬಿಡುಗಡೆ ಮಾಡಿರೋದು ನನಗೆ ಸಮಾಧಾನ ತಂದಿದೆ. SIT ಮುಂದೆ ವಿಚಾರಣೆಗೆ ಹಾಜರಾದ ಬಳಿಕ ಸತ್ಯಾಸತ್ಯತೆ ಹೊರಬರಲಿದೆ. ಯಾರಿಗೆಲ್ಲ ಷಡ್ಯಂತ್ರವನ್ನ ಎಸಗಿದ್ದಾರೆ, ಯಾರು ತಪ್ಪು ಮಾಡಿದ್ದಾರೆ ಎಂಬುದು ಹೊರಬರಲಿದೆ. ಈಗಾಗಲೇ ಪ್ರಜ್ವಲ್ ರೇವಣ್ಣಗೆ ಕಾರ್ಯಕರ್ತರ ಬಗ್ಗೆ ಮಮತೆ ಇದೆ ಅನ್ನೋದು ತೋರಿಸಿಕೊಂಡಿದ್ದಾರೆ. ನನಗೆ ಸಮಾಧಾನ ತಂದಿದೆ ಅಂದ್ರು.
ರಾಜ್ಯಕ್ಕೆ ವಾಪಸ್ ಬರ್ತಾ ಇದ್ದೀನಿ, ನನ್ನಿಂದ ಕ್ಷಮೆ ಕೋರ್ತೀನಿ JDS ಕಾರ್ಯಕರ್ತರಿಗೆ, ರಾಜ್ಯದ ಜನತೆಗೆ ಅಂತ ಹೇಳಿದ್ದಾರೆ.
ಈಗ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಈಗಾಗಲೇ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ದೇವೇಗೌಡರು ಮತ್ತು ನಾನು ಎಲ್ಲೇ ಇದ್ದರೂ ಬಂದು SITಗೆ ಹಾಜರಾಗಿ ತನಿಖೆಗೆ ಸಹಕಾರ ಕೊಡಬೇಕು ಅಂತಕ್ಕಂಥ ಒಂದು ದೇವೇಗೌಡರು ಎಚ್ಚರಿಕೆಯೂ ಕೊಟ್ಟಿದ್ದಾರೆ. ನಾನು ಒಂದು ಮನವಿಯೂ ಮಾಡಿದ್ದೆ. ಮತ್ತು ಕಾರ್ಯಕರ್ತರಿಗೆ ಗೌರವ ಇದ್ದರೆ ತಕ್ಷಣ ಬರಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಮಾಡಿದ್ದು, ಅದಕ್ಕೆ ಹೋಗೊಟ್ಟು ಬರ್ತಾ ಇರ್ತಕ್ಕಂಥದ್ದಕ್ಕೆ ಇವತ್ತು ನಮಗೂ ಸ್ವಲ್ಪ ಸಮಾಧಾನ ಇದೆ. ಅದರಿಂದ ಮುಂದಿನ ದಿನಗಳಲ್ಲಿ ಪ್ರಕ್ರಿಯೆಗಳೇನಾಗಬೇಕು ಆಗುತ್ತೆ.
ಸರ್, ನನ್ನ ವಿರುದ್ಧ ಷಡ್ಯಂತ್ರ ಮಾಡಿದರೆ ಎಲ್ಲವನ್ನು ನಾನು SIT ಅಲ್ಲಿ
ಇಲ್ಲ, ಅದೆಲ್ಲ ಮುಂದೆ ತನಿಖೆಯಲ್ಲಿ ಅವೆಲ್ಲ ಹೊರಗಡೆ ಬರಬೇಕು. ಸತ್ಯಾಂಶಗಳೇನಿದೆ, ಯಾರ್ಯಾರ ಪಾತ್ರಗಳು ಏನಿದೆ, ಇದೆಲ್ಲ ಹೊರಗಡೆ SITಯ ತನಿಖೆ ಈಗೇನು ಮಾಡ್ತಾ ಇದ್ದಾರೆ ನೋಡೋಣ, ಎಲ್ಲಿಗೆ ತಂದು ನಿಲ್ಲಿಸ್ತಾರೆ.
ಸರ್, ತಮಗೆ ಕ್ಷಮೆ ಕೇಳಿದ್ದಾರೆ ಸರ್.
ನಾನು ನನಗೆ ಕ್ಷಮೆ ಕೇಳಿ ನನ್ನ ಕಾರ್ಯಕರ್ತರ ನೋವು ಸ್ಪಂದಿಸು ಅಂತಕ್ಕಂಥ ನಾನು ಹೇಳಿದ್ದೀನಿ. ಕಾರ್ಯಕರ್ತರ ಕ್ಷಮೆ ಕೋರೋದಕ್ಕೆ ನಾನು ಅವನಿಗೆ ಪಾಪ ಈಗಲಾದರೂ ಕಾರ್ಯಕರ್ತರ ಬಗ್ಗೆ ಅಷ್ಟು ಒಂದು ಮಮತೆ ಇದೆ ಅಂತಕ್ಕಂಥ ತೋರಿಸ್ಕೊಂಡಿದ್ದೇನೆ. ಅದಕ್ಕೆ ನನಗೂ ಸ್ವಲ್ಪ ಸಮಾಧಾನ ಇದೆ.
ರಾಜ್ಯಕ್ಕೆ ವಾಪಸ್ ಬರ್ತಾ ಇದ್ದೀನಿ, ನನ್ನಿಂದ ಕ್ಷಮೆ ಕೋರ್ತೀನಿ ಜೆಡಿಎಸ್ ಕಾರ್ಯಕರ್ತರಿಗೆ, ರಾಜ್ಯದ ಜನತೆಗೆ ಅಂತ ಹೇಳಿದ್ದಾರೆ.
ಈಗ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಈಗಾಗಲೇ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ದೇವೇಗೌಡರು ಮತ್ತು ನಾನು ಎಲ್ಲೇ ಇದ್ದರೂ ಬಂದು SITಗೆ ಹಾಜರಾಗಿ ತನಿಖೆಗೆ ಸಹಕಾರ ಕೊಡಬೇಕು ಅಂತಕ್ಕಂಥ ಒಂದು ದೇವೇಗೌಡರು ಎಚ್ಚರಿಕೆಯೂ ಕೊಟ್ಟಿದ್ದಾರೆ. ನಾನು ಒಂದು ಮನವಿನೂ ಮಾಡಿದ್ದೆ. ಮತ್ತು ಕಾರ್ಯಕರ್ತರಿಗೆ ಗೌರವ ಇದ್ದರೆ ತಕ್ಷಣ ಬರಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಮಾಡಿದ್ದು, ಅದಕ್ಕೆ ಹೋಗೊಟ್ಟು ಬರ್ತಾ ಇರ್ತಕ್ಕಂಥದ್ದಕ್ಕೆ ಇವತ್ತು ನಮಗೂ ಸ್ವಲ್ಪ ಸಮಾಧಾನ ಇದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಪ್ರಕ್ರಿಯೆಗಳೇನಾಗಬೇಕು ಆಗುತ್ತೆ.
ಸರ್, ನನ್ನ ವಿರುದ್ಧ ಷಡ್ಯಂತ್ರ ಮಾಡಿದರೆ ಎಲ್ಲವನ್ನು ನಾನು SIT
ಇಲ್ಲ, ಇದೆಲ್ಲ ಮುಂದೆ ತನಿಖೆಯಲ್ಲಿ ಅವೆಲ್ಲ ಹೊರಗಡೆ ಬರಬೇಕು. ಸತ್ಯಾಂಶಗಳೇನಿದೆ, ಯಾರ್ಯಾರ ಪಾತ್ರಗಳು ಏನಿದೆ, ಇದೆಲ್ಲ ಹೊರಗಡೆ SITಯ ತನಿಖೆ ಈಗೇನು ಮಾಡ್ತಾ ಇದ್ದಾರೆ ನೋಡೋಣ ಎಲ್ಲಿಗೆ ತಂದು.
ತಾಲೂಕು ಕಚೇರಿಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ಸಾರ್ವಜನಿಕರು ಪರದಾಟವನ್ನ ಮಾಡುವಂತಹ ಪರಿಸ್ಥಿತಿ ಉಂಟಾಗಿದೆ ಇಲ್ಲಿ. ವಿಜಯನಗರದ ಕೊಟ್ಟೂರು ತಾಲೂಕು ಕಚೇರಿ ಏನಿದೆ, ಇಲ್ಲಿ ವಾಹನ ನಿಲುಗಡೆಗೂ ಕೂಡ ಅವಕಾಶವನ್ನೇ ಇಲ್ಲ. ಜನರು ಪರದಾಟ ಮಾಡುವಂತಹ ಪರಿಸ್ಥಿತಿ ಉಂಟಾಗಿದೆ. ಕೊಟ್ಟೂರು ತಾಲೂಕು ಕಚೇರಿ ಬಳಿ ವಾಹನ ನಿಲುಗಡೆಗೆ ಸಾರ್ವಜನಿಕರು ಪರದಾಟ ಮಾಡಬೇಕಾಗಿದೆ. ತಾಲೂಕು ಕಚೇರಿ ಮುಂಭಾಗ ಸಿಬ್ಬಂದಿಗಳ ಜೊತೆ ಸಾರ್ವಜನಿಕರಿಗೂ ಕೂಡ ತೊಂದರೆ ಉಂಟಾಗ್ತಾ ಇದೆ. ಸಾರ್ವಜನಿಕ ಕಚೇರಿಗೆ ಒಳ ಪ್ರವೇಶಿಸಲು ಕೂಡ ಪರದಾಡುವಂತಹ ಪರಿಸ್ಥಿತಿ ಉಂಟಾಗಿದೆ. ಇದಕ್ಕೆ ಯಾವುದೇ ಕ್ರಮ ಕೈಗೊಳ್ಳದೆ ಇರೋದು ದಂಡಾಧಿಕಾರಿಗಳ ನಿರ್ಲಕ್ಷ್ಯ ಆಗಿರುವಂತದ್ದು. ಇನ್ನೇನು ಯಾವುದೇ ರೀತಿಯಾದಂತಹ ಕ್ರಮ ತಗೊಂಡಿಲ್ಲ. ತಾಲೂಕು ದಂಡಾಧಿಕಾರಿ ಅಮರೇಶ್ ಅವರ ನಿರ್ಲಕ್ಷ್ಯದ ಧೋರಣೆ ಅದು ಕಾಣ್ತಾ ಇದೆ ಇದರಲ್ಲಿ. ಮುಂದಾದ್ರೂ ಕೂಡ ಸಾರ್ವಜನಿಕರ ವಾಹನ ನಿಲುಗಡೆಗೆ ಸೂಕ್ತವಾದಂತಹ ಸ್ಥಳ ಕಲ್ಪಿಸಬೇಕು. ಇನ್ನು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ರೆ ಜನರ ಗೊಂದಲಗಳಿಗೆ ತೆರೆ ಎಳೆದಂತಾಗುತ್ತದೆ. ಏನೋ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ಸಾರ್ವಜನಿಕರು ಪರದಾಟವನ್ನ ಮಾಡ್ತಾ ಇದ್ದಾರೆ. ಸಾರ್ವಜನಿಕರು ಏನು ತಾಲೂಕು ಕಚೇರಿಗೆ ಬಂದಂತ ಸಾರ್ವಜನಿಕರು, ತಮ್ಮ ಕೆಲಸ ಕಾರ್ಯಕ್ಕೆ ಅಂತ ಬಂದಂತ ಸಾರ್ವಜನಿಕರು ವಾಹನ ನಿಲುಗಡೆಗೆ ಪರದಾಟವನ್ನ ಮಾಡುವಂತ ಪರಿಸ್ಥಿತಿಯಲ್ಲಿ ಉಂಟಾಗಿದೆ. ತಾಲೂಕು ಕಚೇರಿ ಮುಂಭಾಗ ಸಿಬ್ಬಂದಿಗಳಲ್ಲದೆ ಸಾರ್ವಜನಿಕರು ಕೂಡ ಪರದಾಟವನ್ನ ಮಾಡ್ತಾ ಇದ್ದಾರೆ. ಸಾರ್ವಜನಿಕರಿಗೆ ಕಚೇರಿ ಒಳಗೆ ಪ್ರವೇಶ ಮಾಡೋದಕ್ಕೂ ಕೂಡ ಪರದಾಟ ಉಂಟಾಗಿರುವಂತದ್ದು ಅಂತ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿದೆ. ಇನ್ನು ಏನು ಇದಕ್ಕೆ ಯಾವುದೇ ಕ್ರಮ ತೆಗೆದುಕೊಳ್ಳದೆ ಇರೋದೇ ದಂಡಾಧಿಕಾರಿಗಳ ನಿರ್ಲಕ್ಷ್ಯ ಅನ್ನೋದು ಕಾಣಿಸ್ತಾ ಇರುವಂತದ್ದು. ತಾಲೂಕು ದಂಡಾಧಿಕಾರಿ ಅಮರೇಶ್ ಅವರ ನಿರ್ಲಕ್ಷ್ಯದ ಧೋರಣೆಯಲ್ಲಿ ಎದ್ದು ಕಾಣ್ತಾ ಇದೆ.
ಮುಂದಾದ್ರೂ ಕೂಡ ಸಾರ್ವಜನಿಕರು ವಾಹನ ನಿಲುಗಡೆಗೆ ಸೂಕ್ತವಾದಂತಹ ಸ್ಥಳ ಕಲ್ಪಿಸಬೇಕು. ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ರೆ ಜನರ ಗೊಂದಲಗಳಿಗೆ ತೆರೆ ಎಳೆದಂತಾಗುತ್ತದೆ. ಇನ್ನು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ಸಾರ್ವಜನಿಕರು ಪರದಾಟವನ್ನ ಮಾಡ್ತಾ ಇದ್ದಾರೆ. ಇನ್ನು ಕೊಟ್ಟೂರು ತಾಲೂಕು ಕಚೇರಿ ಬಳಿ ವಾಹನ ನಿಲುಗಡೆಗೆ ಪರದಾಟವನ್ನ ಮಾಡ್ತಾ ಇದ್ದಾರೆ. ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ಅಲ್ಲಿ ಸಾರ್ವಜನಿಕರು ಬೇಕಾಬಿಟ್ಟಿಯಾಗಿ ಪಾರ್ಕಿಂಗ್ ಮಾಡೋಗ್ತಾ ಇದ್ದಾರೆ. ಇದರಿಂದಾಗಿ ಏನು ಅಲ್ಲಿ ಒಳಗಡೆ ಹೋಗಿ ಕೆಲಸ ಕಾರ್ಯಗಳಿಗೆ ಅಂತ ಹೋಗಿ ಬರುವಂತಹ ಸಾರ್ವಜನಿಕರಿಗೂ ಕೂಡ ತುಂಬಾ ತೊಂದರೆ ಆಗ್ತಾ ಇದೆ. ನೀವು ವಿಜುವಲ್ಸ್ ಗಳಲ್ಲೂ ಕೂಡ ಏನ್ ನೋಡ್ತಾ ಇದ್ದೀರಾ, ಬೇಕಾಬಿಟ್ಟಿಯಾಗಿ ಅಲ್ಲಿ ಅಧಿಕಾರಿಗಳ ಜೊತೆ ಅಲ್ಲಿ ಏನ್ ಸಿಬ್ಬಂದಿಗಳಿದ್ದಾರೆ ಅವ್ರ ಜೊತೆ ಸಾರ್ವಜನಿಕರಿಗೂ ಕೂಡ ತೊಂದರೆ ಆಗ್ತಾ ಇದೆ. ಬೇಕಾಬಿಟ್ಟಿಯಾಗಿ ಪಾರ್ಕಿಂಗ್ ಅನ್ನ ಮಾಡ್ಲಾಗಿದೆ. ಒಳಗಡೆ ಹೋಗೋದಕ್ಕೂ ಕೂಡ ಅವ್ರಿಗೆ ತೊಂದರೆ ಆಗುವಂತ ನಿಟ್ಟಿನಲ್ಲಿದೆ. ಯಾಕಂದ್ರೆ ಇದೆಲ್ಲ ಸಮಸ್ಯೆ ಎದುರಾಗ್ತಾ ಇರೋದು ಒಂದು ಪರ್ಯಾಯವಾಗಿ ಪಾರ್ಕಿಂಗ್ ಸ್ಥಳ ಇಲ್ಲ, ಪಾರ್ಕಿಂಗ್ ಮಾಡೋದಕ್ಕೆ ಅಂತ ವ್ಯವಸ್ಥೆ ಇಲ್ಲ, ಒಂದು ಸುಸಜ್ಜಿತವಾದಂತಹ ವ್ಯವಸ್ಥೆ ಇಲ್ಲದ ಕಾರಣ ಈ ರೀತಿಯಾದಂತಹ ಸಮಸ್ಯೆ ಎದುರಾಗ್ತಾ ಇದೆ.
ಹಾಂ
ಅಲ್ಲಿರುವಂತಹ ಸಾರ್ವಜನಿಕರಿಗೂ ಕೂಡ ತುಂಬಾನೇ ಸಮಸ್ಯೆ ಆಗ್ತಾ ಇದೆ.
ಹಾಂ, ಮಸ್ತೈತೆ.
ಕೆಲಸ ಕಾರ್ಯಗಳಿಗೆ ಅಂತ ಬರ್ತಾರೆ, ಆದ್ರೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಎಲ್ಲಿ ಬೇಕಲ್ಲಿ ಗಾಡಿಯನ್ನ ಪಾರ್ಕ್ ಮಾಡಿ ಅವ್ರ ಕೆಲಸಕ್ಕೆ ಅವ್ರು ಹೋಗ್ತಾರೆ.
ಹ್ಞೂ.
ಇದರಿಂದಾಗಿ ಅಲ್ಲಿ ಸಾರ್ವಜನಿಕರಿಗೆ ತುಂಬಾನೇ ಪರದಾಟವಾಗಿದೆ. ಅಲ್ಲಿ ಓಡಾಟ ಮಾಡುವಂತ ಸಾರ್ವಜನಿಕರಿಗೆ ತುಂಬಾನೇ ತೊಂದರೆ ಆಗ್ತಾ ಇದೆ.
ಯಾವ್ದು ಇದು ಮಾಡ್ತೀರಿ ಚಾನಲ್ ನೀವು?
ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ರೆ ಜನರಲ್ಲಿರುವಂತ ಏನ್ ಗೊಂದಲ ಇದೆ, ಈ ಗೊಂದಲಗಳಿಗೆಲ್ಲ ಒಂದು ತೆರೆ ಬಿದ್ದಂತಾಗತ್ತೆ.
ಅವ್ರಿಗೆ ಹೇಳಿ ಹೇಳಿ ಸಾಕಾಗ್ಬಿಡುತ್ತೆ ಸರ್ ನಿಮಗೆ.
ಇದೆಲ್ಲದಕ್ಕೂ ಕಾರಣ ಏನು ಅಂತ ಹೇಳಿದ್ರೆ ಅಲ್ಲಿರುವಂತಹ ದಂಡಾಧಿಕಾರಿಗಳ ನಿರ್ಲಕ್ಷ್ಯ ಅನ್ನೋದು ಅಲ್ಲಿನ ಸಾರ್ವಜನಿಕರ ಒಂದು ಅಭಿಪ್ರಾಯ ಆಗಿದೆ.
ಹ್ಞೂ.
ತಾಲೂಕು ದಂಡಾಧಿಕಾರಿ ಆಗಿರುವಂತಹ ಅಮರೇಶ್ ಅವರ ನಿರ್ಲಕ್ಷ್ಯದ ಧೋರಣೆ ಇಲ್ಲಿ ಎದ್ದು ಕಾಣ್ತಾ ಇದೆ ಅನ್ನೋದು ಸಾರ್ವಜನಿಕರ ಒಂದು ಪ್ರಶ್ನೆ ಆಗಿರುವಂತದ್ದು.
ಇಲ್ಲ ಅಲ್ಲೇ
ಅವರು ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ, ಹಾಗಾಗಿ ಇಷ್ಟೆಲ್ಲ ಸಮಸ್ಯೆ ಎದುರಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೂಕ್ತವಾದಂತಹ ಸ್ಥಳ ಕಲ್ಪಿಸ್ಕೊಡ್ಬೇಕು ವಾಹನ ನಿಲುಗಡೆಗೆ ಅಂತ ಸಾರ್ವಜನಿಕರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಸಾರ್ವಜನಿಕರಿಗೂ ಕೂಡ ಅನುಕೂಲ ಮಾಡ್ಕೊಂತ ಅಂತಾಗತ್ತೆ. ಅವ್ರಿಗೆ ಏನೇನ್ ಸಮಸ್ಯೆಗಳಿದೆ ಇದಕ್ಕೆ ಒಂದು ತೆರೆ ಎಳೆದಂತಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ಸಾರ್ವಜನಿಕರು ಪರದಾಟವನ್ನ ಮಾಡ್ತಾ ಇದ್ದಾರೆ. ತಾಲೂಕು ಕಚೇರಿಗೆ ಅಂತ ದಿನಕ್ಕೆ ಒಂದ್ ಸಾವಿರಾರು ಜನ ಅಲ್ಲಿ ಕೆಲಸ ಕಾರ್ಯಕ್ಕೆ ಅಂತ ಬರ್ತಾರೆ. ಆದ್ರೆ ಅವರಿಗೆ ಕೆಲಸ ಕಾರ್ಯ ಮಾಡ್ಕೊಳ್ಳೋದಕ್ಕೆ ಅಂತ ಬಂದಂತ ಸಮಯದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇರೋದಿಲ್ಲ. ಏನು ತಾಲೂಕು ಕಚೇರಿಗಳಿಗೆ ಹೋಗ್ತು ಅಂದ್ರೆ ಒಂದ್ ಅರ್ಧ ಗಂಟೆಯಲ್ಲಿ ಯಾವುದೇ ಕೆಲಸ ಖಂಡಿತವಾಗಿಯೂ ಆಗೋದಿಲ್ಲ, ಗಂಟೆಗಟ್ಲೆ ಹಿಡಿಯುತ್ತೆ. ಅಂತ ಕೆಲಸಗಳಿಗೆ ಅಂತ ಏನು ವೆಹಿಕಲ್ ಗಳನ್ನ ಅಲ್ಲಲ್ಲೇ ನಿಲ್ಸಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ವಲ್ಲ, ಸುಸಜ್ಜಿತವಾದಂತ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದ ಕಾರಣ ವೆಹಿಕಲ್ ಗಳನ್ನ ಅಲ್ಲಲ್ಲೇ ನಿಲ್ಸಿ ಹೋಗ್ತಾರೆ. ಇದರಿಂದಾಗಿ ತೊಂದರೆಗಳು ಆಗ್ತಾ ಇರುವಂತದ್ದು.
ಯಾವ್ದು ಇದು ಮಾಡ್ತೀರಿ ಚಾನಲ್ ನೀವು?
ಅವ್ರಿಗೆ ಹೇಳಿ ಹೇಳಿ ಸಾಕಾಗ್ಬಿಡುತ್ತೆ ಸರ್ ನಿಮಗೆ. ಹ್ಞೂ.
ಎಸ್, ಇನ್ನೇನು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ಸಾರ್ವಜನಿಕರ ಪರದಾಟವನ್ನ ನೀವೀಗ ವಿಡಿಯೋದಲ್ಲೂ ಕೂಡ ನೋಡ್ತಾ ಇದ್ದೀರಿ. ಎಷ್ಟು ಮಟ್ಟಿಗೆ ಅಲ್ಲಿ ವೆಹಿಕಲ್ಗಳು, ಟೂ ವೀಲರ್ಗಳಾಗಿರ್ಬೋದು, ಕಾರ್ಗಳಾಗಿರ್ಬೋದು ಅಲ್ಲಲ್ಲೇ ಬಿಟ್ಟು ಅಲ್ಲಿ ಕೆಲಸ ಕಾರ್ಯಗಳಿಗೆ, ತಾಲೂಕು ಕಚೇರಿಯಲ್ಲಿ ಕೆಲಸ ಕಾರ್ಯಗಳಿಗೆ ಅಂತ ಅಲ್ಲಿ ಬಂದಿರುವಂತಹ ಜನಗಳು ಹೊರಟಿದ್ದಾರೆ. ಬೇಕಾಬಿಟ್ಟಿಯಾಗಿ ಇರೋದ್ರಿಂದಾಗಿ ಸಂಚಾರ ಮಾಡೋದಕ್ಕೂ ಕೂಡ ಕಷ್ಟ ಆಗ್ತಾ ಇದೆ. ಈ ಕುರಿತಾಗಿ ಮತ್ತಷ್ಟು ಅಪ್ಡೇಟ್ ಅನ್ನ ನೀಡೋದಕ್ಕೆ ನನ್ನೊಟ್ಟಿಗೆ ವರದಿಗಾರ ರವಿಚಂದ್ರ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ರವಿಚಂದ್ರನ್ ಅವರೇ, ಏನಿಲ್ಲಿ ಸಾರ್ವಜನಿಕರಿಗೆ ನಾವು ವಿಡಿಯೋದಲ್ಲೂ ಕೂಡ ನೋಡ್ತಾ ಇದ್ವಿ, ಬೇಕಾಬಿಟ್ಟಿಯಾಗಿ ವೆಹಿಕಲ್ ಗಳನ್ನ ಪಾರ್ಕಿಂಗ್ ಮಾಡಿ ಹೊರಟೋಗಿದ್ದಾರೆ. ಯಾಕೆ ಒಂದು ಸುಸಜ್ಜಿತವಾದಂತಹ ಪಾರ್ಕಿಂಗ್ ವ್ಯವಸ್ಥೆ ಮಾಡೋದಕ್ಕೆ ಏನಕ್ಕೆ ತಾಲೂಕು ಆಡಳಿತಕ್ಕೆ ಅಷ್ಟೊಂದು ಕಷ್ಟ ಆಗ್ಬಿಟ್ಟಿದ್ಯಾ?
ಹೌದು ಹೌದು ಅನ್ಸವ್ರೆ. ಇಲ್ಲಿ ಹೆಂಗಿದೆ ಅಂದ್ರೆ ಲೆಫ್ಟ್ ಸೈಡು ಪಾರ್ಕಿಂಗ್ ಮಾಡ್ತಾರೆ ಅನ್ಸವ್ರೆ.
ಹ್ಮ್ ಹ್ಮ್
ಅಲ್ಲಿ ಒಟ್ಟು ಟೋಟಲ್ ಅಡ್ಡಾಡಕ್ಕೂ ದಾರಿ ಇರಲ್ಲ, ಬರೋಕ್ಕೂ ದಾರಿ ಇರಲ್ಲ ಅನ್ಸವ್ರೆ.
ಹ್ಮ್
ನೆಕ್ಸ್ಟ್ ಇನ್ ರೈಟ್ ಸೈಡ್ ಆ ಕಡೆ ಬಂದತ್ತಂದ್ರೆ ಇಲ್ಲಿ ಮಳಿ ಬಂದಿದಂದ್ರೆ ನೀರ್ ನಿಂತಿದೆ ಅಂದ್ರೆ ನೀರ್ ಹೋಗಕ್ಕೂ ಜಾಗ ಇಲ್ಲ ಅನ್ಸವ್ರೆ ಅಲ್ಲಿ.
ಹ್ಮ್ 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 ಹ್ಮ್
ಅದ ತಹಶೀಲ್ದಾರ್ ಅವ್ರ ಗಮನಕ್ಕೆ ತಂದ್ರೆ ಮಾಡಿಸ್ತೀವಿ, ಈ ವ್ಯವಸ್ಥೆ ಮಾಡ್ತೀವಿ, ಇದು ಮಾಡ್ತೀವಿ, ಪಾರ್ಕಿಂಗ್ಗೆ ಗಾಡಿ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳಿ ಹೇಳ್ತಾರೆ ಅನ್ಸವ್ರೆ. ಅವ್ರು ಇಲ್ಲಿವರೆಗೆ ಏನು ವ್ಯವಸ್ಥೆನೆ ಮಾಡಿಲ್ಲ, ಪಾರ್ಕಿಂಗ್ ಮಾಡಕ್ಕೆ ವ್ಯವಸ್ಥೆನೆ ಮಾಡಿಲ್ಲ ಅನ್ಸವ್ರೆ ಅವ್ರು.
ಹ್ಮ್. ಅಲ್ಲ, ಯಾಕೆ ಬೇರೆ ಯಾವ್ದು ಜಾಗನೇ ಇಲ್ವಾ ಅಲ್ಲಿ? ದಂಡಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ, ತಾಲೂಕು ಕಚೇರಿ ಏನಿದೆ ಇದ್ರ ಮುಂಭಾಗದಲ್ಲಿ ಯಾವುದೇ ಜಾಗ ಇಲ್ವಾ? ಯಾಕೆಂದ್ರೆ ಅಲ್ಲಿ ಕಚೇರಿ ಮುಂಭಾಗದಲ್ಲಿ ಇಷ್ಟೊಂದು ವಾಹನಗಳನ್ನ ಸಾಲುಗಟ್ಟು ನಿಂತಿದೆ ಅಂದ್ರೆ ಬೇರೆ ಪರ್ಯಾಯವಾಗಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಬೇಕಲ್ವಾ? ಒಂದೆರಡು ವಾಹನಗಳಲ್ಲ, ಅಲ್ಲಿ ನೂರಾರು ವೆಹಿಕಲ್ಗಳಲ್ಲಿ ನಿಂತಿರುವಂತದ್ದು ನಾವು ನೋಡ್ತಾ ಇದ್ದೀವಿ.
ದಿನನಿತ್ಯ 100-150 ಬೈಕ್ ಬರ್ತಾವ ಮೇಡಮ್ ಅನ್ಸವ್ರೆ. ಹಳ್ಳಿಲಿಂದ ಜನ ಬರ್ತಾರೆ, ಇಲ್ಲಿ ಕುಂದ್ರೆ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಇನ್ನೊಂದ್ ಏನಂದ್ರೆ ತಹಸೀಲ್ದಾರ್ ಗಮನಕ್ಕೆ ತಂದ್ರು ಗುಣ ಅವರು ಮಾಡಿಸ್ತೀವಪ್ಪ, ಮಾಡ್ಸಿ ಇದು ಮಾಡಿಸ್ತೀವಿ ಅಂತ ಹೇಳ್ತಾರೆ. ಮತ್ತೆ ಒಂದು ಇಲ್ಲಿವರೆಗೂ ಒಂದು ಏನು ವ್ಯವಸ್ಥೆ ಮಾಡಿಲ್ಲ ಅನ್ಸವ್ರೆ. ಈ ಕಡೆ ರೈಟ್ ಸೈಡ್ ಬಹಳ ಜಾಗ ಇದೆ ಅನ್ಸವ್ರೆ, ಅಲ್ಲಿ ಮಾಡ್ಬೋದು.
ಹ್ಮ್ ಹ್ಮ್
ಅಲ್ಲಿ ಅವ್ರ ಗಮನಕ್ಕೆ ತಂದ್ರು ಗುಣ ಅವ್ನು ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅನ್ಸವ್ರೆ.
ಹ್ಮ್ ಹ್ಮ್ ಹ್ಮ್. ಎಸ್, ಏನು ಸಾರ್ವಜನಿಕರಿಗೆ ಏನೆಲ್ಲ ತೊಂದರೆ ಆಗ್ತಾ ಇದೆ ಈ ಪಾರ್ಕಿಂಗ್ ವ್ಯವಸ್ಥೆಯಿಂದ?
ಬಹಳ ತೊಂದರೆ ಆಗ್ತಾ ಇದೆ ಅನ್ಸವ್ರೆ ಸಾರ್ವಜನಿಕರಿಗೆ. ನಿನ್ನೆ ಮಾಹಿತಿ ಪ್ರಕಾರ ನಿನ್ನೆ ಹೇಳಿದ್ರು ಕೆಲವರೆಲ್ಲ, ಸರ್ ಇಲ್ಲೆಲ್ಲ ಗಾಡಿ ನಿಲ್ಸೋಕ್ ಆಗ್ತಾ ಇಲ್ಲ, ಈ ಕಡೆ ಸೈಡ್ ಮಳೆ ಬಂದ್ರೆ ನೀರ್ ನಿಂತು ಬರ್ತಾವ, ಆ ಕಡೆ ಹೋಗಂಗಿಲ್ಲ ಗಾಡಿ, ಆ ತರ ಇದೆ ಸರ್. ಏನು ವ್ಯವಸ್ಥೆ ಇಲ್ಲ ಇಲ್ಲಿ. ಇಲ್ಲಿ ಪಕ್ಕನೆ ಪಾರ್ಕ್ ಇದೆ, ವ್ಯವಸ್ಥೆ ಮಾಡ್ಬೋದು, ಕುಂದ್ರೆ ಜನ ಹೋಗೋದು ಬರೋದು ಮಾಡ್ತಾರ ಅನ್ಸವ್ರೆ. ಆ ಪಾರ್ಕ್ ಗುಣ ಏನು ವ್ಯವಸ್ಥೆನೇ ಇಲ್ಲ, ಪಾರ್ಕ್ ಎಲ್ಲ ಮುಳ್ಳು ಪಳ್ಳು ಎಲ್ಲ ಬೆಳೆದು ಇದಾಗ್ಬಿಟ್ಟಿದೆ ಅನ್ಸವ್ರೆ. ಅದು
ಎಸ್, ಇನ್ನೇನು ಅಧಿಕಾರಿಗಳ ಗಮನಕ್ಕೆ ನೀವೇನಾದ್ರೂ ತಂದ್ರ?
ತಂದಿದ್ವಿ ಸರ್ ಅನ್ಸವ್ರೆ. ಮೊನ್ನೆನೂ ಒಂದು ವಾರ ತಳಗೆ ಮಾತಾಡಿದ್ದೆ ಅನ್ಸವ್ರೆ, ಸರ್ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ರಿ, ಗಾಡಿಗಳು ಬಹಳ ಅಡ್ಡ ಆಗ್ತವೆ, ಜನ ಅಡ್ಡಾಡಕ್ ಬಹಳ ತೊಂದ್ರೆ ಆಗುತ್ತೆ, ಹಂಗೆ ಹಿಂಗಂತ ಪ್ರತಿಯೊಂದು ಮಾತು ಹೇಳಿದ್ರು. ಇಲ್ಲ ಮಾಡ್ತೀವಿ, ಮುಂದುವರ್ದ ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳ್ತಾರೆ ಮಾತ್ರ, ಆದ್ರೆ ಏನು ರೆಸ್ಪಾನ್ಸ್ ಕೊಡ್ತಾ ಇಲ್ಲ ಅನ್ಸವ್ರೆ ಸರ್.
ಎಸ್, ಧನ್ಯವಾದಗಳು ರವಿಚಂದ್ರನ್ ಅವರೇ, ಇಷ್ಟೊತ್ತು EDENS NEWS ಒಟ್ಟಿಗೆ ಮಾತನಾಡಿದ್ದಕ್ಕೆ.
ಎಸ್, ಇನ್ನೇನು ತಾಲೂಕು ಕಚೇರಿಗಳಲ್ಲಿ ಇದೊಂದು ಸಮಸ್ಯೆ ಆಗ್ಬಿಟ್ಟಿದೆ. ಇದೊಂದು ತಾಲೂಕು ಕಚೇರಿ ಅಲ್ಲ, ಎಲ್ಲಿ ವೆಹಿಕಲ್ಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ಸರಿಯಾಗಿರೋದಿಲ್ವೋ ಅಂತ ಕಡೆನೂ ಕೂಡ ಇದೇ ರೀತಿಯಾದಂತಹ ಒಂದು ಏನು ಈ ರೀತಿಯಾಗಿ ವೆಹಿಕಲ್ಗಳು ಬೇಕಾಬಿಟ್ಟಿಯಾಗಿ ಬಿದ್ದಿರುವಂತಹದ್ದನ್ನ ನಾವು ನೋಡ್ಬೋದು, ಬೇಕಾಬಿಟ್ಟಿಯಾಗಿ ನಿಲ್ಸಿರುವಂತಹದ್ದನ್ನ ನಾವು ನೋಡ್ಬೋದು. ಬೇರೆ ಬೇರೆ ಕಚೇರಿಗಳಲ್ಲೂ ಕೂಡ ಇದೇ ರೀತಿ ಇರುತ್ತೆ. ಎಲ್ಲಿ ತಾಲೂಕು ಆಫೀಸ್ಗಳಾಗಿರ್ಬೋದು, ಬೇರೆ ಕಚೇರಿಗಳಾಗಿರ್ಬೋದು, ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಅಂದಾಗ ಜನಕ್ಕೆ ಅವ್ರ ಕೆಲಸ ಆಗ್ಬೇಕಾಗಿರುತ್ತೆ. ಬಂದು ಎಲ್ಲಿ ಜಾಗ ಇರುತ್ತೆ ಅಲ್ಲಿ ತಮ್ಮ ವೆಹಿಕಲ್ ಗಳನ್ನ ನಿಲ್ಲಿಸಿ ಕೆಲಸ ಕಾರ್ಯಕ್ಕೆ ಅಂತ ಹೋಗ್ತಾರೆ. ತಾಲೂಕು ಕಚೇರಿಗಳಿಗೆ ಎಲ್ಲರಿಗೂ ಗೊತ್ತಿರೋ ರೀತಿಯಾಗಿ ಒಂದು ಹಾಫ್ ಅನ್ ಅವರ್ ಅಲ್ಲಿ ಅಥವಾ ಒಂದು 10 ನಿಮಿಷದಲ್ಲಿ ಕೆಲಸ ಆಗೋದೇ ಇಲ್ಲ, ಗಂಟೆ ಗಟ್ಟಲೆ ಬೇಕು. ಅಲ್ಲೋ ಕಾಯ್ಕೊಂಡು ಅಧಿಕಾರಿಗಳನ್ನ ಸಿಬ್ಬಂದಿಗಳನ್ನ ಭೇಟಿ ಮಾಡಿ ಏನಾದ್ರೂ ಸೈನ್ ಆಗಬೇಕು ಅಂದ್ರೂ ಕೂಡ 1 ಗಂಟೆಗಳ ಕಾಲ ಬೇಕೇ ಬೇಕು. ಅಂತ ಸಮಯದಲ್ಲಿ ಪಾರ್ಕಿಂಗ್ ಸ್ಥಳಗಳಿರೋದಿಲ್ಲ, ವೆಹಿಕಲ್ ಗಳನ್ನ ಬೇಕಾಬಿಟ್ಟಿಯಾಗಿ ನಿಲ್ಸಲಾಗುತ್ತೆ. ಈಗ ಅಧಿಕಾರಿಗಳಿಗೂ ಕೂಡ ಗಮನ ಹರಿಸಬೇಕು. ಈ ರೀತಿಯಾಗಿ ಏನು ಕಚೇರಿ ಮುಂಭಾಗದಲ್ಲಿ ಬೇಕಾಬಿಟ್ಟಿ ವೆಹಿಕಲ್ಗಳಿರೋದ್ರಿಂದಾಗಿ ಅಲ್ಲಿ ಸಾರ್ವಜನಿಕರಿಗೂ ಕೂಡ ಸಂಚಾರ ಮಾಡೋದಕ್ಕೆ ತೊಂದರೆ ಆಗುತ್ತೆ ಅನ್ನೋದನ್ನ ಕೂಡ ಅಧಿಕಾರಿಗಳು ಗಮನದಲ್ಲಿಟ್ಕೊಂಡು ಇನ್ನಾದ್ರೂ ಅಲ್ಲಿ ಏನು ಪಾರ್ಕಿಂಗ್ ವ್ಯವಸ್ಥೆಯನ್ನ ಕಲ್ಪಿಸಬೇಕು ಅಂತ ಕೇಳ್ಕೊಳ್ಬೇಕು. ಏನು ಅಲ್ಲಿರುವಂತಹ ಸಾರ್ವಜನಿಕರು ಕೂಡ ಹೇಳ್ತಾರೆ ಪಾರ್ಕಿಂಗ್ ವ್ಯವಸ್ಥೆಯನ್ನ ಕಲ್ಪಿಸ್ಕೊಡಿ ಅಂತ, ಅವ್ರಿಗೆ ಏನೇನ್ ತೊಂದರೆ ಆಗಿದೆ ಅಂತ ಕೂಡ ಹೇಳ್ತಾರೆ. ಆದ್ರೆ ಏನು ಉಡಾಫೆಯಾಗಿ ಆಯ್ತು ನಿರ್ಮಿಸ್ತೀವಿ ಅಂತ ಹೇಳ್ತಾರೆ ಹೊರತು ಆದ್ರೆ ಅದಕ್ಕೊಂದು ಮಾರ್ಗವನ್ನ ಇನ್ನೂ ಕೂಡ ಕಂಡುಕೊಳ್ಳಲೇ ಇಲ್ಲ. ಯಾಕ ಅಲ್ಲಿ ಖಾಲಿ ಸ್ಥಳ ಕೂಡ ಇದೆ ಅಂತ ಏನು ನಮ್ಮ ವರದಿಗಾರ ರವಿಚಂದ್ರನ್ ಹೇಳೋ ಪ್ರಕಾರ ಅಲ್ಲಿ ಖಾಲಿ ಜಾಗ ಕೂಡ ಇದೆ, ಆದ್ರೆ ಅದಕ್ಕೆ ಪರ್ಯಾಯವಾಗಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿಲ್ಲ. ಅದಕ್ಕಾಗಿ ಸಾರ್ವಜನಿಕರು ಬೇಕಾಬಿಟ್ಟಿಯಾಗಿ ನಿಲ್ಸಿ ಹೋಗ್ತಾ ಇದ್ದಾರೆ ಅಂತ ಕೂಡ ಹೇಳಿದ್ರು.
ಏ
ಮಕ್ಳಿಗೆ ಇದೇ ಐತಲ್ಲಪ್ಪ, ಅದು ಪಾರ್ಕಿಂಗ್ ಗೀರ್ಕಿಂಗ್ ಬಿಟ್ಕೋಬಹುದು, ಪಾರ್ಕ್ ಐತಿ, ಯೂಸ್ ಮಾಡ್ಕೋಬಹುದು.
ಹಾಂ, ಮಸ್ತ್ ಐತೆ.
ಆ ಕುರಿಗಳು ಬಿಡಾಕ ಅದನ್ನ ಬಿಡಾಕ ಇದು ಮಾಡ್ತಾರೆ, ಇದು ಮಾಡಲ್ಲ.
ಹಾಂ,
ಯಾವ್ದು ಇದು ಮಾಡ್ತಾರೆ ಚಾನಲ್ ನೀವು?
ಅವ್ರಿಗೆ ಹೇಳಿ ಹೇಳಿ ಸಾಕಾಗ್ಬಿಡ್ತು ಸರ್ರಿಗೆ. ಹ್ಞೂ.
ಸಿಸ್ಟರ್ ಅಲ್ಲೇ ಅದಾಳ.
ಸಂಸದ ಪ್ರಜ್ವಲ್ ರೇವಣ್ಣ ವಿದೇಶದಿಂದ ಹರಿಬಿಟ್ಟಿರುವಂತಹ ವಿಡಿಯೋ ಸಂಬಂಧ ರಾಜ್ಯ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ತುಮಕೂರಿನಲ್ಲಿ ಮಾತನಾಡಿದ ಅವರು, ಪ್ರಜ್ವಲ್ ರೇವಣ್ಣ ವಾಪಸ್ ಆಗ್ತಾ ಇರೋದು ಸ್ವಾಗತಾರ್ಹ. ಅವರನ್ನ ರಾಜ್ಯಕ್ಕೆ ಕರೆತರುವ ಎಲ್ಲಾ ಪ್ರಯತ್ನಗಳನ್ನ ರಾಜ್ಯ ಸರ್ಕಾರದಿಂದ ನಡೆಸಿದ್ದೇವೆ. SIT ದಾಖಲಿಸಿರುವಂತಹ ವರದಿ ಆಧಾರದ ಮೇಲೆ ತನಿಖೆ ಆಗುತ್ತೆ ಅಂತ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ನನಗೆ ಈ ಮಾಹಿತಿ ದೊರಕಂತ ಕೆಲಸ ಮಾಹಿತಿ ದೊರಕಿದ ಮೇಲೆ ನಂತರ SITನೂ ಕೂಡ ಏನು ಆ ಒಂದು ನೋಟಿಸ್ ಕೊಡುವಂತ ಕೆಲಸ ಮಾಡಿದೆ. ಆ SIT ನೋಟಿಸ್ಗೂ ಕೂಡ ನಾನು ಎಕ್ಸ್ ಖಾತೆ ಸಮಯಾವಕಾಶ ಕೇಳಿದೆ. 7 ದಿನ ಸಮಯಾವಕಾಶ ಕೇಳಿದ ನಂತರ ಅದು ಮಾರನೇ ದಿನನೇ ಏನು ಕಾಂಗ್ರೆಸ್ಸಿನ ಹಿರಿಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಮತ್ತು ಹಾಗೂ ಎಲ್ಲ ಹಿರಿಯ ನಾಯಕರು ಏನು ಓಪನ್ ವೇದಿಕೆಗಳಲ್ಲಿ ಈ ಒಂದು ವಿಚಾರವನ್ನ ಪ್ರಚಾರ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು, ಚರ್ಚೆ ಮಾಡೋದಕ್ಕೆ ಅವಕಾಶ ಕೊಡುವಂತ ಕೆಲಸ, ಐಸೋಲೇಷನ್ ಮಾಡುವಂತ ಕೆಲಸ ಮಾಡಿದ್ರು. ಹಾಗಾಗಿ ನಾನು ಮೊದಲನೇದಾಗಿ ನಿಮ್ಮೆಲ್ಲರನ್ನು ಕ್ಷಮೆ ಕೇಳ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ ಅಂತ ಕೇಳಿ. ಇವತ್ತು ಎಲ್ಲ ಒಟ್ಟಿಗೆ ಸೇರಿಕೊಂಡು.
ಎಸ್ ಏನೋ ಪ್ರಜ್ವಲ್ ರೇವಣ್ಣ ವಿಡಿಯೋ ಹರಿಬಿಟ್ಟಿರುವ ವಿಚಾರಕ್ಕೆ ಸಂಬಂಧಿಸಿದಂತೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಮಾತನಾಡಿದ್ದಾರೆ. ಏನ್ ಮಾತಾಡಿದ್ದಾರೆ ಅಂತ ನೋಡ್ಕೊಂಡ್ ಬನ್ನಿ.
ಏನು ಪ್ರಜ್ವಲ್ ರೇವಣ್ಣ ಅವರು ವಿಡಿಯೋ ಮೂಲಕ ಇವತ್ತು ಕಳಿಸಿದ್ದಾರೆ. ನಾನು 31ನೇ ತಾರೀಕು 10 ಗಂಟೆಗೆ SIT ಮುಂದೆ ನಾನು ಬರ್ತೇನೆ, ಅವರಿಗೆಲ್ಲ ಸಹಕಾರವನ್ನು ಕೊಡ್ತೇನೆ ಅಂತ ಏನು ಹೇಳಿದ್ದಾರೆ, ಅದನ್ನು ನಾನು ಸ್ವಾಗತ ಮಾಡ್ತೇನೆ. ಯಾಕೆಂದರೆ ನಾವು ಈಗಾಗಲೇ ತಮಗೆಲ್ಲ ಗೊತ್ತಿದ್ದಾಗೆ ಕರ್ನಾಟಕದ ಇತಿಹಾಸದಲ್ಲೇನೇ ಇಂಥ ಒಂದು ಘಟನೆ ನಡೆದಿರಲಿಲ್ಲ ಅನ್ನುವಂಥದ್ದನ್ನು ಇಡೀ ಜನತೆ ಮಾತಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಅವರನ್ನು ಕರ್ಕೊಂಡು ಬರಬೇಕು ಅಂತ ಹೇಳಿ ಎಲ್ಲ ರೀತಿಯ ಪ್ರಯತ್ನ ನಡೀತಾ ಇತ್ತು. ಪ್ರಧಾನಮಂತ್ರಿಗಳಿಗೆ ಮುಖ್ಯಮಂತ್ರಿಗಳು ಪತ್ರ ಬರೆದ್ರು, 2 ಬಾರಿ ಪತ್ರ ಬರೆದ್ರು. ಮತ್ತು ನಾವು CBIಗೆ ರಿಕ್ವೆಸ್ಟ್ ಮಾಡಿಕೊಂಡು ಅಲ್ಲಿಂದ ಇಂಟರ್ಪೋಲಿಗೆ ರಿಕ್ವೆಸ್ಟ್ ಮಾಡಿ ಬ್ಲೂ ಕಾರ್ನರ್ ನೋಟಿಸನ್ನು ಕೊಡುವಂತೆ ಅವರಿಗೆ ನಾವು ರಿಕ್ವೆಸ್ಟ್ ಮಾಡಿಕೊಂಡಿದ್ದು, ಅವರು ಇಶ್ಯೂನು ಮಾಡಿದರು. ಆ ಪ್ರಕ್ರಿಯೆ ಕೂಡ ನಡೀತಾ ಇತ್ತು. ನಾವು ಕೇಂದ್ರ ಸರ್ಕಾರಕ್ಕೆ ಅವರ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ಕ್ಯಾನ್ಸಲ್ ಮಾಡಿ ಅವರನ್ನು ಆದಷ್ಟು ಶೀಘ್ರವಾಗಿ ಇಲ್ಲಿಗೆ ಕರೆತರೋದಕ್ಕೆ ಕೇಂದ್ರ ಸರ್ಕಾರ ಸಹಾಯ ಮಾಡಬೇಕು ಅಂತ ಕೂಡ ನಾವು ಮನವಿಯನ್ನು ಮಾಡಿದ್ದು. ಮೊನ್ನೆ ತಾನೇ ಕೇಂದ್ರದ ವಿದೇಶಾಂಗ ಸಚಿವರು ಕೂಡ ನಾವು ಅದಕ್ಕೆ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದೇವೆ, ಪ್ರೋಸೆಸ್ ಪ್ರಾರಂಭ ಮಾಡಿದ್ದೇವೆ ಆ ಪಾಸ್ಪೋರ್ಟನ್ನು ಕ್ಯಾನ್ಸಲ್ ಮಾಡೋದಕ್ಕೆ ಅಂತ ಕೂಡ ಅವರು ಹೇಳಿಕೆಯನ್ನು ಕೊಟ್ಟಿದ್ದರು. ಈ ಮಧ್ಯದಲ್ಲಿ ಅವರು ಪ್ರಜ್ವಲ್ ರೇವಣ್ಣ ಅವರೇನು ಹೇಳಿಕೆ ಕೊಟ್ಟಿದ್ದಾರೆ ಅದು ಸ್ವಾಗತ ಮಾಡ್ತೇನೆ. ಖಂಡಿತವಾಗಿ ಅವರು ಬರಬೇಕು, ಬಂದು ಇಲ್ಲಿ ಏನು SIT ಮುಂದೆ ಅವ್ರು ಏನು ಹೇಳಬೇಕು ಅದನ್ನು ಹೇಳ್ಕೊಳ್ಳಿ. ಆನಂತರ SIT ಅವ್ರ ಹತ್ರ ಏನು ಎವಿಡೆನ್ಸ್ಗಳಿದೆ, ಏನು ಮಾಹಿತಿಗಳಿದೆ.
ನಾನು ಏನು ಪ್ರಜ್ವಲ್ ರೇವಣ್ಣ ಅವರು.
ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಬಸ್ ತಂಗುದಾಣದಲ್ಲಿ ಖತರ್ನಾಕ್ ಕಳ್ಳರನ್ನ ಹಿಡಿಯುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಬಂಗಾರದ ಆಭರಣವನ್ನ ಕಳ್ಳತನ ಮಾಡ್ತಾ ಇದ್ದಂತಹ ಇಬ್ಬರು ಕಳ್ಳರನ್ನ ಲಕ್ಷ್ಮೇಶ್ವರ ಪೊಲೀಸರು ಬಂಧಿಸಿ ಆಭರಣವನ್ನ ವಶಪಡಿಸಿಕೊಂಡಿದ್ದಾರೆ. ಇನ್ನು ಕಲಬುರ್ಗಿ ನಾಗೇಶ್ವರಿ, ಶೀತಲಾ ಮಿತ್ ಪಾಟೀಲ್ ಕಳ್ಳರಿಂದ ಒಟ್ಟು 3,84,500 ರೂಪಾಯಿ ಮೌಲ್ಯದ 77 ಗ್ರಾಂ ಬಂಗಾರದ ಆಭರಣವನ್ನ ವಶ ಪಡೆದುಕೊಂಡಿದ್ದಾರೆ. ಇನ್ನು ಗದಗ ಜಿಲ್ಲೆಯ SP BS Nemegowda ಮಾರ್ಗದರ್ಶನದಲ್ಲಿ ಸಿಪಿಐ ನಾಗರಾಜು ಮಾಡಳ್ಳಿ, ಪಿಎಸ್ಐ ಈರಪ್ಪ ಕಳ್ಳರನ್ನ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಮೇಲಾಧಿಕಾರಿಗಳ ಮೆಚ್ಚುಗೆಗೆ ಪಾತ್ರರು ಕೂಡ ಆಗಿರುವಂತದ್ದು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ಅಲ್ಲಿದ್ದಂತಹ ಬಸ್ ತಂಗುದಾಣ ಏನಿದೆ, ಈ ತಂಗುದಾಣದಲ್ಲಿ ಖತರ್ನಾಕ್ ಕಳ್ಳಿಯರನ್ನ ಈಗ ಪೊಲೀಸರು ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಂಗಾರದ ಆಭರಣಗಳನ್ನ ಕದಿತಾ ಇದ್ದಂತಹ ವೇಳೆಯಲ್ಲಿ ಇಬ್ಬರು ಕಳ್ಳಿಯರನ್ನ ಲಕ್ಷ್ಮೇಶ್ವರ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿ ಕೂಡ ಆಗಿರುವಂತದ್ದು. ಇನ್ನು ಏನು ಸಂದೀಪ್ ಉಪಾಧ್ಯಾಯ, ಕಲಬುರ್ಗಿ ನಾಗೇಶ್ವರಿ, ಶೀತಲ್ ಮಿತ್ ಪಾಟೀಲ್ ಮತ್ತೆ ಕಳ್ಳಿ ಇನ್ನು ಏನು ಅವರಿಂದ ಸೇರಿದಂತಹ ಒಟ್ಟು 3,84,500 ರೂಪಾಯಿ ಮೌಲ್ಯದ 77 ಗ್ರಾಂ ಚಿನ್ನವನ್ನ ವಶಕ್ಕೆ ಪಡೆಯಲಾಗಿದೆ. ಇದಿಷ್ಟು ಈಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.